ಆಗಿದೆ.
ಹೌದು,
ಬೇರೆ ಕ್ವಶನ್ ನ ಬೇರೆಯವರು ತಗೊಳ್ಳಕ್ಕೆ ಅವಕಾಶ ಇಲ್ಲ. ಅವರೇ ಕ್ವಶನ್ ಕೇಳಬೇಕು, ಬೇರೆಯವ್ರಿಗೆ ಕೊಟ್ಬಿಟ್ಟು ಹೋಗೋದು, ಕ್ವಶನ್ ಹಾಕ್ಬಿಟ್ಟು ಅದು ಆಗ್ಬಾರ್ದು. They should be present in the house.
Calling attention ಕೂಡ.
ಅವರೇ ಕೇಳಬೇಕು, ಅವರೇ ಉತ್ತರ ಕೇಳಬೇಕು.
ಇದನ್ನ ಮಂತ್ರಿಗಳಿಗೂ ಅನ್ವಯಿಸಬೇಕು, ಮಂತ್ರಿಗಳಿಗೂ ಅನ್ವಯಿಸಬೇಕು, ಉತ್ತರ
ಏನ್ ಬೇಕಾದ್ರೂ ಅವ್ರು ಹೋರಾಟ ಮಾಡ್ತಾರೆ.
ಅವರ ಪ್ರಶ್ನೆಗೆ ಅದೇ
ಮಂತ್ರಿಗಳೇ ಕೊಡಬೇಕು. ದಯಮಾಡಿ ಅದನ್ನು ಆದೇಶ ಮಾಡಿ.
ಆಯ್ತು, B S L ಚರ್ಚೆ ಮಾಡುವ.
That is government, that is government.
ಸನ್ಮಾನ್ಯ ಸಚಿವರು ಕೂಡ ಅದೇ ಇಲಾಖೆ ಸಚಿವರೇ ಉತ್ತರ ಕೊಡಂಗೆ ಹೇಳಿ
ನೀವು ಬಿ ಎಸ್ ಸಿ ಇದ್ರಲ್ಲ ಸ್ವಾಮಿ,
ಅಲ್ಲ, I understand I understand.
ಉಪಮುಖ್ಯಮಂತ್ರಿಗಳೇ.
ಇವಾಗ ಫಾರ್ ಎಕ್ಸಾಂಪಲ್ ಯಾವ್ದೋ ಬರ್ಲಿಕ್ಕೆ ಆಗದೆ ಇದ್ರೆ ಕ್ವಶನ್ ಕೇಳ್ಬೋದಲ್ಲ.
ಅವರೇ ಕೇಳ್ಬೇಕು. ಮಂತ್ರಿ ಮಾತ್ರ ಯಾರು ಬೇಕಾದ್ರೂ ಉತ್ತರ ಕೊಡ್ಬೋದು.
ಏ ಇದು ಗವರ್ಮೆಂಟ್ ರೀ.
ಅವ್ರಿಗೇನ್ ಜವಾಬ್ದಾರಿ ಇಲ್ವಾ?
ಆಯ್ತು
ಆ ಇಲಾಖೆದು ಉತ್ತರ ಅವರೇ ಕೊಡಬೇಕು.
ನೋಡಿ
ಆಯ್ತು, ನಿಮ್ಮ ಸಲಹೆ ಏನು?
ನೋಡಿ, ಈಗ
What is suggestion?
ಅವ್ರು ಹೇಳಿದ ಮಾತು ಅವ್ರಿಗೂ ಅನ್ವಯ ಆಗ್ಬೇಕು.
ಆಯ್ತು, ಕೂತ್ಕೊಳ್ಳಿ.
ಇದು
ಹೇಳಿದ್ರಲ್ಲ, ಸಲಹೆ ಕೊಟ್ಟಿದ್ರಲ್ಲ, ಆಯ್ತು ಆಯ್ತು
ಅವ್ರು ಹೇಳಿದ ಮಾತು ಅವ್ರಿಗೂ ಅನ್ವಯ ಆಗ್ಬೇಕು.
ಅಶ್ವಥ್ ನಾರಾಯಣ್ ಬಿ ಎಸ್ ಸಿಯಲ್ಲಿ ತೀರ್ಮಾನ ಆಗಿರುವಂತ ವಿಚಾರನ ಪ್ರಸ್ತಾವನೆಯನ್ನ ಮಾಡ್ತಾ ಇದೀವಿ.
ಆಯ್ತು. ಶ್ರೀನಿವಾಸ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಪಕ್ಷದ ನಾಯಕರೇನಿರ್ಲಿಲ್ಲ ಪಿ
ಅವರೇ ಇದ್ರು, ಯಾರು ಹೇಳಿದ್ರು?
ಬಣಕಾರ್,
ಅವರೇ ಇದ್ರು, ಅವರು ಇದ್ರು, ಡೆಪ್ಟಿ ಸ್ಪೀಕರ್ ಇದ್ರು, ನಿಮ್ಮ
ಅಶ್ವತ್ಥ ಕೂತ್ಕೊಳ್ಳಿ ನೀವು, ಅವ್ರು
ನಾನಿದ್ದಾಗ ಏನ್ ತೀರ್ಮಾನ ಆಗಿಲ್ಲ, ನಾನಿದ್ದಾಗ ತೀರ್ಮಾನ ಆಗಿಲ್ಲ, ಇಲ್ಲ ನಾನಿದ್ದಾಗ ತೀರ್ಮಾನ ಆಗಿಲ್ಲ.
ಸೀನಿಯರ್ಸ್ ಮೆಂಬರ್ ಇದ್ರು, ಇಲ್ಲಿ ಇವರು ಇದ್ರು, ಮೇಡಮ್ ಇದ್ರು,
ಆಯ್ತು.
ಮೇಡಮ್ ಇದ್ರು.
ಇಲ್ಲ, ಇದು ಈಗ ಸುರೇಶ್ ಕುಮಾರ್ ಅವರು ಅಶ್ವಥ್ ನಾರಾಯಣ್ ಹೇಳಿದ ರೀತಿ
ಅಶ್ವತ್ಥ
ಏನಿರ್ಲಿಲ್ಲ ಅಧ್ಯಕ್ಷ ಅವರು?
ನಾನಿರ್ಲಿಲ್ಲ, ನನ್ಗೆ ಅದು ಗಮನಕ್ಕಿಲ್ಲ, ನನ್ಗೆ ಗೊತ್ತಿಲ್ಲ, ನನ್ನ ನನ್ಗೆ ಅದು ಗಮನಕ್ಕೆ ಬಂದಿಲ್ಲ ಇರ್ಬೋದು.
ಇದ್ರಿ, ಆಯ್ತು, ತೊಂದ್ರೆ ಓಕೆ.
ನಿನ್ನೆ ನಡೆದಂತ ಸಭೆನೇ ನೀವು ಆ ನನಗನ್ಸ ಸರಿಯಾಗೇ ನಡೆಸಿಲ್ಲ, ಪ್ರೋಟೋಕಾಲೇ ಇಲ್ಲ.
ಸೀನಿಯರ್ ಲೀಡರ್ಸ್ ಯಾರಿದ್ರು ನಿನ್ನೆ? ಹಾ, ನೀವಿದ್ರು, ಜಾರ್ಜ್ ಇದ್ರು.
ಅದಕ್ಕೆ ಒಂದು ಸ್ಯಾಂಟಿಟಿ ಇರ್ಬೇಕು, ಒಂದು ಸಭೆ ನಡಿಬೇಕಾದ್ರೆ Sanctity ಇರ್ಬೇಕು.
George was in B S C yesterday.
ಅದು ಯಾರ್ ಬೇಕಾದ್ರೂ ಎಲ್ಲಿ ಕೂತ್ಕೊಬೋದು,
ಅಧ್ಯಕ್ಷರೇ, ಅವತ್ತು ಅಶೋಕ್ ಅವರು ಇದ್ರು ಎಲ್ಲ.
ಆಯ್ತು, ಯಾವ ಮಾತಾಡ್ಲಿ ಈಗ?
ಯಾರ್ ಮಾತಾಡ್ಬೇಕಾದ್ರೆ ಏನೋ ಮಾತಾಡ್ಬೋದು, ಅರ್ಥನೇ ಇರ್ಲಿಲ್ಲ. ಅದಕ್ಕೊಂದು ನೀವು ಇಲ್ಲಿ ಒಂದು ಇದು ಕೊಟ್ಟಿದ್ದೀರಾ ನೀವು, ಏನೋ ಕರ್ನಾಟಕ ವಿಧಾನಸಭೆ ಇದು ಕಾರ್ಯಕಲಾಪ ನೋಡಿ. ಯು ಟಿ ಖಾದರ್ ಅವರು ಸೀನಿಯಾರಿಟಿ, ರುದ್ರಪ್ಪ ಲಂಬಾಣಿಯವರು, ಸಿದ್ದರಾಮಯ್ಯನವರು, ಅಶೋಕ್ ಅವರು, ಶಿವಕುಮಾರ್ ಅವರು, ಎಚ್ ಕೆ ಪಾಟೀಲು, ಪರಮೇಶ್ವರು, ಈ ತರ ಎಲ್ಲ ಸೀನಿಯಾರಿಟಿ ಕೊಟ್ಟಿದ್ದೀರ. ಅಲ್ಲಿ ಏನಾನ ಇತ್ತ ನಿನ್ನೆ? ಏನು ಇರ್ಲಿಲ್ಲ. ಯಾರ್ಯಾರು ಬಂದು ವಿಪ್ಪೆಲ್ಲ ಬಂದು ಅಲ್ಲೇ ಕುತ್ಕೊಂತಾರೆ, ಅವ್ರ ಜೊತೆ ನಿಮ್ ಜೊತೆ ಎಲ್ಲ ಕುತ್ಕೊಂತಾರೆ. ನಾವು ಅಲ್ಲಿ ಕುತ್ಕೊಬೇಕು. ಏನಾನ ಒಂದು ರೂಲಿಂಗ್ ಏನಾನ ಒಂದು ಇರ್ಬೇಕಲ್ಲ. ಅದಕ್ಕೆ ನಾನು ಇವತ್ತು ಬಂದಿಲ್ಲ. ನಾನು ಇದಕ್ಕೆ ನಾನು ಈ
ನಿಮ್ಮ ಕಾರ್ಯಕ್ರಮಕ್ಕ ಅಲ್ಲ ಅಲ್ಲ
ಮಾತಾಡ್ಲಿ ಈಗ ಅವರು.
ಕಾರ್ಯಕ್ರಮಕ್ಕೆ ನಾನು ಬಂದಿಲ್ಲ.
ಅದಕ್ಕೆ ಅವ್ರು ಪೂರಕವಾಗಿ ನಾ ಹೇಳ್ತಾ ಇದ್ದೇನೆ.
ಅಲ್ಲ, ಅವ್ರು ಮಾತಾಡ್ತಾರೆ, ಮಾತಾಡಿ ಅಡ್ಡಿಪಡಿಸಿ ಯಾಕೆ ನೀವು ಅಡ್ಡಿಪಡಿಸಿ?
Part of the
ಅವ್ರು ಮಾತಾಡ್ಲಿ,
ಈಗ ಅಲ್ಲಿ photo Photo inauguration
B S C.
ಅವ್ರು ಆಯ್ತು, ಅವ್ರು ಮಾತಾಡ್ಲಿ, ಅಡ್ಡಿಪಡಿಸಿ ಯಾಕೆ?
ಕರೆದ್ರಿ, ಅಲ್ಲಿ ಗೌರವ ಕೊಡ್ಬೇಕಲ್ಲ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ.
ಆಯ್ತು, ಅದೇ ಅದನ್ನು ಮಾತಾಡ್ತಿರ್ತಾರೆ,
ಅಲ್ಲ ಅಲ್ಲೇ ಯಾವುದೇ
ಅದು ಒಂದ್ ನಿಮಿಷ ಒಂದ್ ನಿಮಿಷ.
ಅವರೇ ಮಾತಾಡ್ತಿದ್ದಾರೆ, ನೀವು ಅವ್ರಿಗೆ ನೀವು ಅವಮಾನ ಮಾಡ್ತಿದ್ರಿ ಮಾತಾಡಿ.
ಅಲ್ಲಿ ಒಂದು ಪ್ರೋಟೋಕಾಲ್ ಏನು ಇರಲಿಲ್ಲ. ನಾವು ಬೆಳಗಾವಿಯಲ್ಲಿ ಒಂದು ಬಸವಣ್ಣ ಅವರ ಫೋಟೋ ಇನಾಗ್ರೇಷನ್ಗೆ ಹೋದ್ರಿ, ಅಲ್ಲಿ ಆ ಪ್ರೋಟೋಕಾಲ್ ಪ್ರಕಾರ ಇರ್ಬೇಕಾಯ್ತು. ನಾನು ಹೆಸರುಗಳೆಲ್ಲ ಹೇಳಲ್ಲ, ನಮ್ಮನ್ ಬಿಟ್ಬಿಟ್ರು. ಅಲ್ಲಿ ಎಮ್ ಎಲ್ ಎಗಳೆಲ್ಲ ಬಂದು ಕೂತ್ಕೊಂಡ್ರು. ನನ್ನ ನಾನ್ ಲಾಸ್ಟ್ ಅಲ್ಲಿ ಹೋಗಿ ಕೂತ್ಕೊಂಡೆ.
ಇಲ್ಲ, ಮತ್ತೆ ಕರೆದು ಈ ಕಡೆ ಕೂತ್ಕೊ
ಇಲ್ಲ, ನಾನು ಹೇಳ್ತಾ ಇದ್ದೆ ಬೆಳಗಾವಿ ಅಧಿವೇಶನದಲ್ಲಿ ಬಸವಣ್ಣವರ ಸ್ಟ್ಯಾಚು ಆ ಫೋಟೋ ಇನಾಗ್ರೇಷನ್ ಸಂದರ್ಭದಲ್ಲಿ.
ಅಲ್ಲ, ಮತ್ತೆ ಸರಿಪಡಿಸಿ ಆಗಲೇ ಅಲ್ಲ, ಮತ್ತೆ ಈ ಕಡೆ ಒಬ್ಬ ಎಬ್ಬಿಸಿ ಮಂಗ್ ಕೂತ್ ಕಳಿಸಿದೆ.
ಅದಾದ್ಮೇಲೆ ಮತ್ತೆ ನಿನ್ನೆ ನಾವು ನೋಡ್ತಾ ಇದ್ದೀರಿ. ಈ ತರ ಆದ್ರೆ ನಾವ್ಯಾಕೆ ಬರ್ಬೇಕು ಇನಾಗ್ರೇಷನ್ಗೆ?
ನಾವ್ಯಾಕೆ ಬರ್ಬೇಕು ಇನಾಗ್ರೇಷನ್ಗೆ? ಅದಕ್ಕೆ ನಾನು ಇವತ್ತು ಬರಲೇ ಇಲ್ಲ. ನಾನು ಇದನ್ನು ಕೂಡ ನನ್ನ ಗಮನಕ್ಕೆ ಬಂದಿಲ್ಲ. ಆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದು ಎರಡೂ ಕಡೆ ಅಪ್ಲೈ ಆಗ್ಬೇಕು. ಈ ಕ್ವಶನ್ ಕೇಳಕ್ಕೆ ಇವತ್ತಿಂದ ಏನೋ ರೂಲ್ ಏನಿಲ್ಲ. ಬಹಳ ವರ್ಷಗಳಿಂದ ಯಾರು ಬರಲ್ಲೋ ಅವ್ರು ಮುಂಚೆನೆ ಸ್ಪೀಕರ್ ಅವ್ರಿಗೆ ಲೆಟರ್ ಕೊಡ್ತಾರೆ, ನಾನ್ ಬರಕ್ಕಾಗ್ತಾ ಇಲ್ಲ, ಅವತ್ತು ಬೇರೆ ಕಾರ್ಯಕ್ರಮ ಇದೆ. ಕಾರ್ಯಕ್ರಮ ಬೇರೆ ಇರ್ಬೋದು, ಏನೋ ಆಸ್ಪತ್ರೆಗೆ ಹೋಗ್ಬೋದು ಅಥವಾ ಏನೋ ಸೀರಿಯಸ್ ಇರ್ಬೋದು. ಅದಕ್ಕೆ ನಾವು ಬೇರೆಯವ್ರಿಗೆ ಕೇಳಕ್ ಅವಕಾಶ. ಬಂದಿರೋ ಪ್ರಶ್ನೆಗೆ ಉತ್ತರ ಬರ್ಬೇಕಾಗ್ತದೆ ನಮ್ಗೆ.
ಓಕೆ,
ಅದಕ್ಕೆ ಒಂದು ಪ್ರಯಾರಿಟಿ. ಅದನ್ನ ಅದನ್ನ ನೀವು ರದ್ದು ಮಾಡ್ತೀರಿ ಅಂದ್ರೆ ನಾವು ಅದನ್ನೇ ಕೇಳ್ತೀರಿ.
ಆಯ್ತು, ನಿಮ್ಮ ಸಲಹೆ ಕೊಡಿ ಈಗ.
ಯಾವ ಮಂತ್ರಿ ಇದಾರ ಆ ಮಂತ್ರಿನೇ ಉತ್ತರ ಕೊಡ್ಬೇಕು ಅಂದ್ರೆ ನೀವೆಲ್ಲ ಹೋಗ್ತೀರಾ?
ಆಯ್ತು, ಸಲಹೆ ಕೊಡಿ.
ಇದು ಸಲಹೆನೇ ನಮ್ದುನು.
ಓಕೆ,
ಹಾ,
ನಿಮ್ಮಲ್ಲಿರೋ ಇಬ್ರಿಗೂ ಅಷ್ಟೇ, ಅವರೇ ಬರ್ಬೇಕು ಅಂತ.
ಆಯ್ತು.
That was decision.
ಈಗ
ತಾವು ಎಲ್ಲ ಅರ್ಜೆಂಟ್ ಯಾರೋ ತೀರ್ಕೊಂಡಿದ್ರು ಅಂತ ಎಲ್ಲ ಹೊರಗಡೆ ಹೋದ್ರಿ.
ಹೌದು.
ಎಲ್ಲರ ಸಮ್ಮುಖದಲ್ಲಿ ತೀರ್ಮಾನ, ಅವ್ರಿಗೂ ಅಕೌಂಟಬಿಲಿಟಿ ಇರ್ಲಿ ಅನ್ನೋ ದೃಷ್ಟಿಯಿಂದ. ರಿಪ್ಲೈ ಎಲ್ಲರಿಗೂ ಹೋಗೇ ಹೋಗ್ತದಲ್ಲ, ರಿಟರ್ನ್ ರಿಪ್ಲೈ ಹೋಗೇ ಹೋಗ್ತದಲ್ಲ.
ಅಲ್ಲ, ಈಗ ಮಂತ್ರಿಗಳೇ ರಿಪ್ಲೈ ಮಾಡ್ಬೇಕು, ಅದು ಆಯ್ತಾ? ಈಗ ಒಪ್ಕೊಂಡಿದ್ದಾರೆ ಅವರೇ, ಉಪಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
It is a government, it is a government.
ಮಂತ್ರಿಗಳು ಯಾವ ಪ್ರಶ್ನೆಗೆ ಯಾವ ಮಂತ್ರಿ ಇರ್ತಾರೋ ಆ ಮಂತ್ರಿನೇ ಉತ್ತರ ಕೊಡ್ಬೇಕು ಅಲ್ವಾ ಸುರೇಶ್ ಕುಮಾರ್ ಅವರು? ಅಷ್ಟೇ, ನಮ್ದು ಅದೇ ಪಾಲಿಸಿ.
ಈಗ
ಏ ಹಂಗಾಗಲ್ಲ, ನಾವು ಬೇರೆ ಯಾಕೆ ಉತ್ತರ ಕೇಳಬಾರ್ದು? ಬೇರೆ ಯಾಕೆ ಉತ್ತರ ಕೇಳಬಾರ್ದು?
ನೋಡಿ, ವಿರೋಧ ಪಕ್ಷ ನಾಯಕರವ್ರೆ, ಒಂದು ನಿಮಿಷ.
ನೀವು ಚರ್ಚೆ ಬೇಡ.
ನೀವು ಬೇರೆಯವ್ರು ಕೇಳ್ಬೇಕಾದ್ರೆ ಸ್ಪೀಕರ್ ಅವರಿಗೆ ಬರೆದು ಹೇಳ್ಬೇಕು, ನಾನು ಇರುವುದಿಲ್ಲ, ನನ್ನ ಪರವಾಗಿ ಇನ್ನೊಬ್ರು ಕೇಳ್ಬೋದು.
ಹೌದೌದು,
ಅವರು ಸ್ಪೀಕರ್ ಕೊಟ್ರೆ ಅದನ್ನ ಹೇಳ್ಬೋದು. ಅದೇ
ಅಷ್ಟೇ.
ಅದನ್ನೇ ಕೇಳ್ತಿರೋ, ನಾವು ಬೇರೆ ಏನ್ ಕೇಳ್ತಿಲ್ಲ,
ಸ್ಪೀಕರ್ ಸ್ಪೀಕರ್ ಇದು.
ಈಗ ಅಶ್ವಥ್ ಅವರೇ, ಅಶ್ವಥ್ ಅವರೇ, ಈಗ ಉತ್ತಮವಾದ ವಿಚಾರ.
ಅದೇ ವ್ಯವಸ್ಥೆ ಕೇಳ್ತಾ ಇದ್ದೀವಿ.